ಕೋರ್ಟಿಗೆ ಹೋಗಿ ಸ್ಟೇ ತಗೊಂಬಂದ್ರು. ಸ್ಟೇ ತಗೊಂಬಂದಾಗ ಮತ್ತೆ ಇವತ್ತು ಏನು ಆರು ತಿಂಗಳು ಟೈಮ್ ಕೆ ಡಿ ಬಿ ಅವ್ರು ಕೊಟ್ಟಿದ್ದಾರೆ ನಾರಾಯಣ ಸ್ವಾಮಿ ಅವ್ರಿಗೆ. ಆರು ತಿಂಗಳಲ್ಲಿ ಅವ್ರು ಮುಗಿಸ್ಬೇಕಾಗಿತ್ತು. ಅವ್ರು ನಮಗೆ ಸೇಲ್ ಡಿ ಡಿ ಕೇಳಿದ್ದಾರೆ. ನಮ್ಮಲ್ಲಿ ಏನಿದೆ ಅಂದ್ರೆ ಕಾನೂನು ಪ್ರಕಾರ ನೀವು ಏನು ಸೇಲ್ ಡಿ ಡಿ ಯಾವಾಗ ಬರ್ತೀರಿ ಅಬ್ಸಲ್ಯೂಟ್ ಸೇಲ್ ಡಿ ಅಂದ್ರೆ ಫಿಫ್ಟಿ ಒನ್ ಪರ್ಸೆಂಟ್ ಡೆವಲಪ್ಮೆಂಟ್ ಮಾಡಿರ್ಬೇಕು, ರನ್ನಿಂಗ್ ಕಂಡೀಷನ್ ಆಗಿರ್ಬೇಕು. ಈಗಲೂ ಕೂಡ ನಾರಾಯಣ ಸ್ವಾಮಿ ಅವರು ಅಲ್ಲಿ ನಲವತ್ತು ಸಾವಿರ ಎರಡು ಸಾವಿರ ಸ್ಕ್ವೇರ್ ಫೀಟ್ ಕಟ್ಟಬೇಕಾಗಿತ್ತು, ನಲವತ್ಮೂರು ಸಾವಿರ ಸ್ಕ್ವೇರ್ ಫೀಟ್. ಅವ್ರು ಕಟ್ಟಿದ್ದಷ್ಟು ಐದು ಸಾವಿರದ ಒಂದು ಶೆಡ್ ಕಟ್ಟಾರ, ಐದು ಸಾವಿರದ ಒಂದು ಶೆಡ್ ಕಟ್ಟಿದ್ದಾರೆ. ಐದು ಸಾವಿರ ಶೆಡ್ ಕಟ್ಟು ನಮಗೆ ಅಬ್ಸಲ್ಯೂಟ್ ಸೇಲ್ ಡಿ ಕೇಳ್ತಾರೆ. ಮತ್ತೆ ಇದು ಇಲ್ಲಿಗಲ್ ಅಲ್ಲ, ನಾವು ಸೆಕ್ರೆಟರಿ ಶೆಡ್ ಮಾಡಿ ಕೇಳೋದು ಅದು ಇಲ್ಲಿಗಲ್ ಹೌದಿಲ್ಲ ಏನ್ರಿ? ಅದಕ್ಕೆ ನಾನು ಹೇಳಿದೆ, ಆ ಒಂದು ಶೆಡ್ ಕಟ್ಟುವಂತ ಯೋಗ್ಯತೆ ಇವ್ರಿಗಿಲ್ಲ. ಅತ್ಯಂತ ಶೆಡ್ ಗಿರಾಕಿ ಆ ಇದರಿಂದ ಅಂದಿದ್ದೇನೆ. ಅದನ್ನ ಅಪಮಾನ ಮಾಡ್ಬೇಕು ಇದು ಅಂತಲ್ಲ. ಖರ್ಗೆ ಅವರಿಗೆ ಅಪಮಾನ ಮಾಡಕ್ ಹಚ್ಚಿದ್ಯಾರು? ಈ ಬಿಜೆಪಿ ಅವ್ರದ್ದು ಏನದ ಗೊತ್ತಲ್ಲ, ಇದು ಸಿದ್ಧಾಂತ. ಒಬ್ಬ ದಲಿತನ ಉಪಯೋಗ ಯಾಕಪ್ಪ ಖರ್ಗೆ ಇದು ಇದು ಸಿ ಎ ಸೈಟ್ ಬಗ್ಗೆ, ಖರ್ಗೆ ಅವ್ರ ಸೈಟ್ ಬಗ್ಗೆ ಒಂದ್ ವೇಳೆ ಅದ್ರಾಗೇನು ಮೆರಿಟ್ ಅದ ಏನು ಇವ್ರದ್ದು, there is zero not one one percent ಸತಕಲ್ಲಿ ಇಲ್ಲಿಗಲಿಟಿ ಇಲ್ಲ, ಒನ್ ಪರ್ಸೆಂಟು ಇಲ್ಲ, ಪಾಯಿಂಟ್ ಒನ್ ಪರ್ಸೆಂಟು ಇಲ್ಲ, ಟೂ ಹಂಡ್ರೆಡ್ ಪರ್ಸೆಂಟ್ ಲೀಗಲ್ ಇದೆ. ಅವ್ನ ಮೆರಿಟು ಎಲ್ಲಾ ಕಾನೂನು ಪ್ರಕಾರ ನಿಯಮ ಪ್ರಕಾರ ಕೊಟ್ಟಿದ್ದೀವಿ. ಇವರೇ ರೇಟ್ ಫಿಕ್ಸ್ ಮಾಡಿದ್ದಾರೆ, ಇವರೇ ಪಾಲಿಸಿ ಮಾಡಿದ್ದಾರೆ, ಎಲ್ಲ ಇವ್ರದೇ. ಮತ್ತು ನಾನು ಬಂದ್ಮೇಲೆ ಮೊದಲೇನಿತ್ತು, ಸರ್ಕಾರದಿಂದ ಮಿನಿಸ್ಟರ್ ಬರ್ತಿತ್ತು, ಮಿನಿಸ್ಟರ್ ಮಾಡ್ತಿದ್ರು ಅದನ್ನ. ನಾನ್ ಬಂದ್ಮೇಲೆ ಒಂದು ಕಮಿಟಿ ಪವರ್ಸ್ ಕೊಟ್ಟಿದ್ದೀನಿ, ಹೈ ಲೆವೆಲ್ ಕಮಿಟಿಗೆ, ಸ್ಟೇಟ್ ಲೆವೆಲ್ ಕಮಿಟಿಗೆ ಪವರ್ಸ್ ಕೊಟ್ಟಿದ್ರೆ ನನ್ನ ಅಧಿಕಾರ ಇಟ್ಕೋಬೋದಾಗಿತ್ತಲ್ಲ. ನಾನೇ ಯಾರು ಪವರ್ ಬಿಟ್ಕೊಡ್ತಾರೆ ಮಿನಿಸ್ಟರ್ಸ್? ನಾನು ಅದನ್ನ ಕಮಿಟಿ ಕೊಟ್ಟು ಆ ಕಮಿಟಿನಾಗ ಡೆವಲಪ್ಮೆಂಟ್ ಕಮಿಷನರ್ ಬಹಳಷ್ಟು ಜನ ಇರ್ತಾರೆ, ಆ ಕಮಿಟಿಯಲ್ಲಿ ಮಾಡಿದೀವಿ. ಈಗ ಏನ್ ಮಾಡಿದಾರೆ, ನಾರಾಯಣ ಸ್ವಾಮಿನ ಬಲಿಪಶು ಮಾಡಕ್ಕೆ ಅವ್ರು ಹಿಡ್ಕೊಂಡಿದ್ದಾರೆ. ಖರ್ಗೆ ನೀನ್ ಮಾಡಿ ದಲಿತ ನೀನ್ ಬೇರೆ ಮಾತ್ ಮಾತ್ ಬೇರೆ ಆಗ್ತದ, ದಲಿತ ವರ್ಸಸ್ ದಲಿತ್ ಹಿಂಗೆ ಯಡಿಯೂರಪ್ಪನ ಮಾಡಿದಾರಲ್ಲ. ಆ ವಿಜೇಂದ್ರ ಹೇಳ್ರಿ, ಆ ವಿಜೇಂದ್ರ ತಂದೆಗೂ ಹಿಂಗೆ ಮಾಡಿದ್ರು. ಅವಾಗ ಲಿಂಗಾಯತರ ಬರ್ಸ್ಕೊಂಡೆ ಅವ್ರನ್ನ ಉಪಯೋಗಿಸ್ಲಿಲ್ಲ. ಎತ್ತಾಳು ಅದು ಇದು ಮಾಡಿಸಿ ಎಲ್ಲ ನೂರ ಎಂಟೆಲ್ಲ ಅವ್ರವ್ರನ್ನ ಮಾಡಿಸಿನೇ ನಿಮ್ಮ ಯಡಿಯೂರಪ್ಪ ಪಾಪ ವಿಜೇಂದ್ರ ಆದ್ರೆ ಗೊತ್ತಾಗಬೇಕು. ಹಿಂದೆ ವಿಜೇಂದ್ರ ಅವರ ನಿಮ್ ತಂದೆಯವರು ಕೂಡ ಏನ್ ಮಾಡಿದ್ರು ಷಡ್ಯಂತ್ರ, ಲಿಂಗಾಯತ್ ವರ್ಸಸ್ ಲಿಂಗಾಯತ್, ಹಂಗೆ ನಾರಾಯಣ ಸ್ವಾಮಿ ಅವ್ರು ಹೋಲ್ಸ್ಕೊಂಡು ಖರ್ಗೆ ಅವ್ರು ಮಾಡ್ತಾ ಇದಾರೆ. ಇದನ್ನ ನೀವು ಅರ್ಥ ಮಾಡ್ಕೊಡ್ರಿ ವಿಜೇಂದ್ರ. ವಿಜೇಂದ್ರದೇನ್ ಬಾಗೂಸ್ ಹೋಗಲ್ಲ, ಅವ್ರು ಯಾರು ಅಲ್ಲಿ ಒಪ್ಕೋ, ಅಲ್ಲಿ ಯಾರು ಅವ್ರನ್ನ ಒಪ್ತಾ ಇಲ್ಲ ಅಲ್ಲಿ.
ಯಾರು ಮಾಡ್ತಿದ್ದಾರೆ ಸರ್ ಬಿಜೆಪಿ?
ನನ್ಗೆ ಗೊತ್ತಿಲ್ಲಪ್ಪ, ನನ್ಗೇನು ಒಪ್ಪಾಡ್ರಿ ನನ್ಗೆ ಗೊತ್ತದ ಒಂದ್ ಪಕ್ಕ ತಿಳಿದ ಪ್ರಕಾರ ಇಷ್ಟೇ ಅದ, ಬಾಳ ದಿವಸ ಹೋಗಂಗಿಲ್ಲ ಗಾಡಿ.
ಅಲ್ಲಲ್ಲ, ಯಡಿಯೂರಪ್ಪ ಅವರು ಬಿ ಎಸ್.
ಹಾ, ವಿಜೇಂದ್ರದು ಗೊತ್ತಿಲ್ಲಪ್ಪ. ವಿಜಯ ವಿಜೇಂದ್ರ ಯಾರು ಒಪ್ಕೋತಾ ಇಲ್ಲ, ಅದು ನನ್ ತಿಳಿದ ಪ್ರಕಾರ. ನೀವು ನೋಡಿರಲ್ಲ ಪೇಪರ್ನಾಗ, ಯತ್ನಾಳ ಗಿತ್ನಾಳ ರಮೇಶ್ ಜಾರಕಿಹೊಳಿ ನಾವು ವಿಜೇಂದ್ರನ ಒಪ್ಪದಲ್ಲ ಅಂತಾರ. ಅಶೋಕ್ ಒಪ್ಪಾಗ್ತಾ ಇರಲ್ಲ, ಬೊಮ್ಮಾಯಿಯವರು ಒಪ್ಪಾಗ್ತಾ ಇರಲ್ಲ, ಯಾರು ವಿಜೇಂದ್ರ ಒಪ್ಪಾಗ್ತಾ ಇರಲ್ಲ.
ಯಾರಂತ ಬಿಜೆಪಿ ಹೈಕಮಾಂಡ್ ಅವರೇ.
ಆ ನೋಡಿ, ಬಿಜೆಪಿ ಅವ್ರದ್ದು ಆರ್ ಎಸ್ ಎಸ್ ನವ್ರದ್ದು ಇದೇ ಕೆಲಸ, ಹೊಡೆದಾಳು ನೀತಿ, ದಲಿತರನ್ನ ಎತ್ತು ಬಿಟ್ಟು ಪಾಪ ನಾರಾಯಣ ಸ್ವಾಮಿ ಇದೇನು ಇಲ್ಲ, ಅವ್ರ ಬಗ್ಗೆ ನಂಗೆ ಗೌರವ ಇದೆ ನಾರಾಯಣ ಸ್ವಾಮಿ ಬಗ್ಗೆ, ಅವರ ಆತ್ಮೀಯ ಸ್ನೇಹಿತರು.
ಅದೇನು ಅವಮಾನ
ಅವ್ರಿಗೆ ನಾನು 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 ಶೆಡ್ ಗಿರಾಕಿ ಅಂತ ಹೇಳೋದು ಅಂದಿದ್ದಕ್ಕೆ ಅವ್ರಿಗೇನಾದ್ರೂ ಅಪಮಾನ ಆಗಿತ್ತಪ್ಪ ಅಂದ್ರೆ ನಾವು ಅದಕ್ಕೆ ನಾನು ಹೇಳ್ತೀನಿ ಅವ್ರಿಗೆ,
ಬಹಿರಂಗವಾಗಿ
ಆ ಬಹಿರಂಗ ಗೊತ್ತಲ್ಲ, ನಾನು ಹೇಳ್ತೀನಿ ಅವ್ರಿಗೆ, ಇಲ್ಲಪ್ಪ ನಾನು ಆ ರೀತಿ ಅನ್ನೋದಿಲ್ಲ ನಿಮ್ಗೆ ಏನ್ರಿ, ಅದಕ್ಕೆ ನಾನು ವಿಷಾದ ವ್ಯಕ್ತಪಡಿಸ್ತೇನೆ, ಇಲ್ಲ ಅನ್ನೋದಿಲ್ಲ. ಆದ್ರೆ ಅವ್ರನ್ನ ಬಳಸ್ಕೊಂತಿದಾರೆ. ಅವರು ಕೂಡ ದಲಿತರು, ಅವರು ದಲಿತ ಎ ಎಸ್ ಸಿ ಅಧ್ಯಕ್ಷರು ಅವರು.
ಸರ್ ನಾಳೆ
ತಿಳ್ಕೋಬೇಕಾಗಿತ್ತು ನಾರಾಯಣ ಸ್ವಾಮಿ. ಏ ನಾನ್ ಯಾಕೆ ನನಗೆ ಯಾಕೆ ಹಚ್ತೀರಪ್ಪ ನೀವು, ನನಗೆ ಖರ್ಗೆ ಸಾಹೇಬ್ರ ವಿರುದ್ಧ ಯಾಕೆ ಮಾಡ್ತೀರಪ್ಪ ಅಂತ ನಾರಾಯಣ ಸ್ವಾಮಿ ಹೇಳ್ಬೇಕಾಗಿತ್ತು. ಬುದ್ಧಿವಂತರಾಗಿದ್ರ ನನ್ ನಾವ್ ಮಾಡ್ಬೇಡ್ರೆ ಅಶೋಕ್ ನೀವು ಮಾಡ್ರಿ ಅಂತ ಹೇಳ್ಬೇಕಾಗಿತ್ತು ಅಪೋಸಿಷನ್ ಲೀಡರ್ಗೆ.
ಸರ್ ನಾಳೆ
ಅಥವಾ ಪಾರ್ಟಿ ಪ್ರೆಸಿಡೆಂಟ್ ಯಾರು ವಿಜೇಂದ್ರ, ನೀವ್ ಮಾತಾಡ್ ಖರ್ಗೆ ವಿರುದ್ಧ ಅಂತ ಹೇಳ್ಬೇಕಾಗಿತ್ತು. ಇವ್ರನ್ನೇ ಯಾಕೆ ಚೂಸ್ ಮಾಡಿದ್ರು? ಅಶೋಕ್ ಬಿಟ್ಟು
ವಿಜೇಂದ್ರ
ವಿಜೇಂದ್ರನ್ ಬಿಟ್ಟು ನಾರಾಯಣ ಸ್ವಾಮಿನೇ ಯಾಕೆ ಚೂಸ್ ಮಾಡಿದ್ರು?
ಒಂದೇ
ಹಾ, ದಲಿತ ವರ್ಸಸ್ ದಲಿತ. ಈಗ ಅರ್ಥ ಆಯ್ತಲ್ಲ ನಿಮ್ಗೆ? ಹಿಂಗೆ ಹಿಂಗೆ ಇದೇ ರೀತಿ ಯಡಿಯೂರಪ್ಪನವ್ರಿಗೂ ಮಾಡಿದ್ರು, ಆ ವಿಜೇಂದ್ರಗೂ ತಿಳಿಯಂಗಿಲ್ಲ, ಈ ನಾರಾಯಣ ಸ್ವಾಮಿಗೂ ತಿಳಿತಾ ಇಲ್ಲ.
ನಾಳೆಗೆ ಫೈನಲ್ ಹಿಯರಿಂಗ್ ಇದೆ ಸರ್. ನಾಳೆಗೆ ಫೈನಲ್ ಫೈನಲ್ ಹಿಯರಿಂಗ್ ಇದೆ, ಪ್ರಾಸಿಕ್ಯೂಷನ್ ಕೊಡ್ತಾರ ಇಲ್ವೋ ಅಂತ ಹೇಳಿ.
ಹ್ಮ್
ಸಪೋಸ್ ಏನಾದ್ರೂ ಅದನ್ನ ತನಿಖೆಗೆ ಆದೇಶ ಮಾಡಿದ್ದಾಗಿತ್ತಂದ್ರೆ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ತಾವೇನಾದ್ರೂ ರೇಸಲ್ಲಿ ಇದ್ದೀರಾ ಅಥವಾ ಹೇಗೆ ಅಂತ ಹೇಳಿ.
ಒಂದು ಮಾತು ಬಹಳ ಸ್ಪಷ್ಟವಾಗಿ ಹೇಳ್ತೀನಿ, ಸಿದ್ದರಾಮಯ್ಯನವರು ಮೂಡಾ ಕೇಸ್ನಲ್ಲಿ ಏನು ಎಳ್ಳಷ್ಟು ಕೂಡ ಇಲ್ಲೆಗ್ಯುಲರಿಟಿ ಇಲ್ಲ. ಬಿಜೆಪಿಯವರು ಪಶ್ಚಾತ್ತಾಪ ಪಡುವಂತ ಪ್ರಶ್ನೆ ಬರ್ತದೆ. ಖಾಸಗಿಯಾಗಿ ಅನೇಕ ಬಿಜೆಪಿಯವರು ನನ್ನ ಕೂಡ ಮಾತನಾಡಿದ್ದಾರೆ, ಇದು ಬಹಳ ತಪ್ಪು ಹೆಜ್ಜೆ ನಾವು ಇಟ್ಟಿದ್ದೀವಿ, ಅವರಲ್ಲೇ ಡಿವೈಡ್ ಇದೆ ಒಪಿನಿಯನ್. ಇದು ಅಲ್ಟಿಮೇಟ್ಲಿ ಕೋರ್ಟ್ನಲ್ಲಿ ಇದು ಸಿದ್ದರಾಮಯ್ಯ ಅವರು ನ್ಯಾಯ ಸಿಗ್ತದೆ, ಸೆಟ್ ಅಸೈಡ್ ಆಗ್ತದೆ. ಸೆಟ್ ಅಸೈಡ್ ಆದ್ಮೇಲೆ ಸಿದ್ದರಾಮಯ್ಯ ಅವರು ಈಗಲೇ ಬಲಿಷ್ಠರು. ಅವ್ರ ಮೇಲೆ ಸುಳ್ಳಕ್ಕೆ ಮೊಕದ್ದಮೆ ಹೂಡಿ ನೀವು ಅದನ್ನ ಫಿಕ್ಸ್ ಮಾಡಕ್ ಹೋಗಿರಿ ಅಂತ ತಿಳ್ಕೊಂಡು ಇನ್ನಷ್ಟು ಬಲಿಷ್ಠರಾಗ್ತಾರೆ, ಮತ್ತಷ್ಟು ಬಲಿಷ್ಠರಾಗ್ತಾರೆ. ಅವಾಗ ಇವರು ಹಣೆ ಹಣೆ ಬರ್ಕೋಬೇಕಾಗ್ತದೆ ಬಿಜೆಪಿ ಅವರು,
ಇಲ್ಲ, ಈಗ ಆಲ್ರೆಡಿ
ತಿಳಿದಲ್ಲ? ಹೀಗಾಗಿ ಒಂದೇ ಪ್ರಶ್ನೆ, ಎರಡನೇ ಪ್ರಶ್ನೆ ಪ್ರಶ್ನೆ ಬರೋದಿಲ್ಲ. ಸಿದ್ದರಾಮಯ್ಯನವ್ರಿಗೆ ಏನು ಈ ಗುಣ ಹಗರಣದಲ್ಲ, ಸಿದ್ದರಾಮಯ್ಯ ಅವರು ಮುಖ್ಯಮಂತ್ರಿ ಇದ್ದಾರೆ, ಮುಖ್ಯಮಂತ್ರಿಯಾಗಿ ಮುಂದುವರಿಯುತ್ತಾರೆ. ಸೊ ಕ್ವಶನ್ ಯಾರ್ಯಾರು ಟಾವೆಲ್ ಹಾಕೋ ಪ್ರಶ್ನೆ ಇಲ್ಲಿ ಬರುದಿಲ್ಲ,
ಅಲ್ಲ, ಅನೇಕ ಜನಗಳಿಂದ ಲಿಂಗಾಯತರಿಗೆ ಅನ್ಯಾಯ ಆಗಿದೆ. ಅದರಲ್ಲೂ ಸಿಎಂ ಸರ್ ತಾವು ಹಿರಿಯರಿದ್ದಾರೆ,
ಪ್ರಶ್ನೆ ಬರಂಗಿಲ್ಲ. ಸಿದ್ದರಾಮಯ್ಯನವರ ಟರ್ಮ್ ಮುಗಿದ ಮೇಲೆ ಅವ್ರ ಪ್ರಶ್ನೆ ಬರ್ತದೆ.
ಕೇಳೋದೇನ ನಿಮ್ದು ಹೆಸರು ನೋಡ್ತಾ ಇದೆ.
ನಾವಿಲ್ಲ, ನಾವು ಯಾವುದೂ ಇಲ್ಲ.
ಓಡ್ತಾ ಇದೆ.
ನಾವು ಈಗ ನಮ್ಮಲ್ಲಿ ಸಿಎಂ ಕುರ್ಚಿ ಖಾಲಿ ಇಲ್ಲ, ಸಿದ್ದರಾಮಯ್ಯನವ್ರ ಮುಡಾ ಕೇಸ್ನಲ್ಲಿ ಏನೂ ತಪ್ಪಿಲ್ಲ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ. ಈ ಕೇಸ್ನಲ್ಲೂ ಕೂಡ ಅವ್ರ ಖುಲಾಸೆ ಆಗ್ತದೆ. ತದನಂತರ ಸಿದ್ದರಾಮಯ್ಯವರು ಇನ್ನಷ್ಟು ಬಲಿಷ್ಠರಾಗ್ತಾರೆ.
ಅಲ್ಲ, ತಾವೇ ರಾಜಕೀಯ ಸನ್ಯಾಸಿ ಅಲ್ವಲ್ಲ ಸರ್?
ಐದು ವರ್ಷ ಅವರೇ ಇರ್ತಾರೆ, ಐದು ವರ್ಷ ಅವರೇ ಇರ್ತಾರೆ.
ಸರ್.
ಯಾರು ಅವತ್ತು ಐದು ವರ್ಷನೂ ಕೂಡ ಅವ್ರು ಇರ್ತಾರೆ.
M B Patil ಯಾವಾಗ? ಎಂ ಬಿ ಪಾಟೀಲ್ ಅವರು ಸಿಎಂ ಯಾವಾಗ ಆಗ್ತಾರೆ ಅಂತ ಹೇಳಿ ಉತ್ತರ ಕರ್ನಾಟಕ ಭಾಗದ್ದು ಲಿಂಗಾಯತ
ಹೇಳಿ ಏನ್ ನೋಡಿ, ನೀವು
ಅನೇಕ ಜನರ ಆಸೆ ಇದೆ ಸರ್.
ಪ್ರಶ್ನೆ ಇದೆ ಸರ್.
ನಮಗೆ ಆಸೆಗಳಿದಾವೆ, ದುರಾಸೆ ಇಲ್ಲ.
ಸರ್ ಈಗ
ಇವತ್ತು ಮುಖ್ಯಮಂತ್ರಿ ಆಗ್ಬೇಕಂದ್ರೆ ನಾನ್ ಬಯಸಿದ್ರೆ ಮುಖ್ಯಮಂತ್ರಿ ಆಗೋದಿಲ್ಲ, ಪಕ್ಷ ಹೈಕಮಾಂಡ್ ಬಯಸ್ಬೇಕು.
ಅಲ್ಲ, ಒಂದು ದಲಿತ ಸಮಾಜದ ನಾಯಕ.
ಶಾಸಕ ಹೇಳಾಕತ್ತೆ ಕಂಪ್ಯೂಟರ್ ಮಾಡ್ತೀರಿ ಯಾಕೆ? ಬೆಳಗಾವದವ್ರು ಬಿಜಾಪುರದವ್ರು ಸುಮ್ಮನೆ ಕೇಳ್ತಾರೆ, ಪೂರ್ತಿ ಕೇಳ್ಬೇಕಂತಾರೆ. ಇವಾಗ ಈಗ ಮುಖ್ಯಮಂತ್ರಿ ನಾನು ಬಯಸಿದ್ರೆ ನಮ್ಮ ನಾನು ನಾನು ಸ್ವಯಂ ಘೋಷಿತ ಮುಖ್ಯಮಂತ್ರಿ ಆಗಲೇ ಬರ್ತೈತಿ. ಪಕ್ಷ ಬಯಸ್ಬೇಕಾಗ್ತದೆ, ಹೈಕಮಾಂಡ್ ಹೋಗ್ಬೇಕಾಗ್ತೈತಿ, ಶಾಸಕರ ಒಪ್ಪಿಗೆ ಮಾಡ್ಬೇಕಾಗ್ತೈತಿ. ಶಾಸಕಾಂಗ ಸಭೆ ನಡೀತದ, ಶಾಸಕರ ಅಭಿಪ್ರಾಯ ತಗೋತಾರ, ತೆಗೆದುಕೊಂಡು ಮುಂದೆ ಮುಖ್ಯಮಂತ್ರಿ ಮಾಡ್ತಾರೆ.
ಸರ್
ಇದು ಕಾಂಗ್ರೆಸ್ ನಲ್ಲಿ ಪದ್ಧತಿ.
ಪಕ್ಷ ಬಯಸಿದ್ರೆ ನಾವು ರೆಡಿ ಇದೀವಿ.
ಯಾರು ಈಗಂತೂ ಖಾಲಿನೇ ಇಲ್ಲ ಅದು.
ಪಕ್ಷ ಬಯಸಿದ್ರೆ
ಅಲ್ಲ, ಈಗ ಸತೀಶ್ ಜಾರಕಿಹೊಳಿ ಅವರು ಮಾತು ಹೇಳ್ತಿರ್ತಾರೆ ಯಾವಾಗಲೂ.
ನಾವೇ ಕೇಳಿದ್ರೆ ಪಕ್ಷ ಬಯಸಿದ್ರೆ ನಾವು ರೆಡಿ ಇದೀವಿ.
ಆ ಮುಂದೆ
ಮುಂದೆ ಈಗ
ಅಲ್ಲ, ಎರಡ್ ಸಾವಿರದ ಇಪ್ಪತ್ತೊಂದಕ್ಕೆ ನಾನು ಸಿಎಂ ಆಗ್ತೀನಿ ಅಂತ ಹೇಳಿ, ಹಾಗೇನಾದ್ರು ತಾವು ಯಾವಾಗ
ಅಂತಾವು ನಾವು ನಮ್ಮ ಅಂತ ದುರಾಸೆಗಳು ನಮ್ಗಿಲ್ಲ. ಅಂತಾವು ನಾವು ಬಿಜಾಪುರದಿಂದ ಬಂದವರು ಬಹಳ ನೇರವಾಗಿದ್ದೀವಿ. ಏನು ಆ
ದುರಾಸೆ ಯಾರು ಪಡ್ತಿದ್ದಾರೆ ಸರ್? ಬೇರೆ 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 ಯಾರು ದುರಾಸೆ ಪಡ್ತಿದ್ದಾರೆ ಸರ್?
ಏನ್ರಿ, ಯಾರು ದುರಾಸೆ ಪಡ್ತಾರೆ? ನಮ್ಮಲ್ಲಿ ನೋಡಿದ್ರಿ ಈಗಾಗಲೇ ಎಲ್ಲಾ ಸಚಿವರು ಸಿದ್ದರಾಮಯ್ಯವರು ಬೆನ್ನಿಗಿದ್ದಾರೆ, ಸಾಲಿಡಾರಿಟಿ ಎಲ್ಲಾ ಶಾಸಕರು ಇದ್ದಾರೆ. High command A I C C ಅಧ್ಯಕ್ಷರು ಸೋನಿಯಾ ಗಾಂಧಿ ಅವರು, ರಾಹುಲ್ ಗಾಂಧಿ ಅವರು, ವೇಣುಗೋಪಾಲ್ ಅವರು, ಸುರ್ಜೇವಾಲ್ ಅವರು ಸಿದ್ದರಾಮಯ್ಯ ಅವರು ಬೆನ್ನಿದ್ದಾರೆ. ಎಂಟೈರ್ ನಮ್ಮ ಪಾರ್ಟಿ ಇಲ್ಲಿ ಕೂತಂತ ಜಿಲ್ಲಾ ಕಾಂಗ್ರೆಸ್ ಕಮಿಟಿ ಅಧ್ಯಕ್ಷರು, ಪದಾಧಿಕಾರಿಗಳು ಅದಿರಲ್ಲಮ್ಮ, ಎಲ್ಲರೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ.
ಅಲ್ಲ ಸರ್, ಈಗ ಸರ್ ಈಗ ನೀವು ಹಿಂದಿನ ಸರ್ಕಾರ
ಸರ್, ಒಂದ್ ಕಡೆ ಒಂದ್ ಕಡೆ ನಾಳೆ ಒಂದು ಕಡೆ ಹೋಟೆಲ್ಗೆ ಕೆಲಸ ನಡೀತಿ, ಇನ್ನೊಂದ್ ಕಡೆ ತಾವು ರಾಜಭವನ್ ಚಲೋ ಅಂತ ಹಾಕೊಂಡಿದ್ದಾರೆ.
ಹೌದು, ಯಾಕಂದ್ರೆ ನೋಡಿ, ಸಿದ್ದರಾಮಯ್ಯನವ್ರ ಮೂಡಾ ಕೇಸ್ನಲ್ಲಿ ಆ ಟಿ ಜಿ ಅಬ್ರಾಹಂ ಹನ್ನೊಂದುವರೆಗೆ ಒಂದು ಇದು ಕೊಡ್ತಾನೆ, ಗವರ್ನರ್ಗೆ ಅರ್ಜಿ ಕೊಡ್ತಾನೆ.
ಸರ್, ನಿಮ್ ಸರ್ಕಾರ
ಸರಿ ಅಣ್ಣ, ಒಂದ್ ಮಿನಿಟ್ ಹೋಗಿ ಒಂದ್ ಮಿನಿಟ್ ಕಲಿ ಅಣ್ಣ.
ಅಲ್ಲಿ ಇರಾಕತ್ತಾರ ಮುಂದ್ರು ಅವ್ರು ಎಲ್ಲಿ ಹೋಗಿಲ್ಲ,
ಅಣ್ಣನ ಮಾತು ಕಲಿ ಅವ್ರು.
ಏನಪ್ಪ ಇದು?
ಪ್ರೆಸ್ ಮೀಟ್ ಮಾಡಕ ಬಂದಾರ ಇಲ್ಲ.
ಹೇಳಿ ಸರ್, ಸರ್ ಸರ್ ಹೇಳಿ. ಹನ್ನೊಂದುವರೆ ಏನು ಹನ್ನೊಂದುವರೆ.
ಸರ್,
ಹನ್ನೊಂದುವರೆಗೆ ಅವರು ಅರ್ಜಿ ಕೊಡ್ತಾರೆ. ಸಾಯಂಕಾಲ ಐದೂವರೆ ಗಂಟೆಗೆ ನಮ್ಮ ಚೀಫ್ ಸೆಕ್ರೆಟರಿ ಅವರು ಹಿಂದೆ ಅವ್ರಿಗೆ ಒಂದು ಮಾಹಿತಿ ಕೇಳಿರ್ತಾರೆ. ಅವರು ಖುದ್ದಾಗಿ ಚೀಫ್ ಸೆಕ್ರೆಟರಿ ಮಾಹಿತಿ ಕೊಡ್ತಾರೆ ಇದೇ ಕೇಸ್ ಬಗ್ಗೆ, muda case ಬಗ್ಗೆ. ತರಾತುರಿಯಲ್ಲಿ ರಾತ್ರಿ ಹನ್ನೊಂದು ಹತ್ತು ಗಂಟೆಗೆ ಅವರು ನೋಟಿಸ್ ಕೊಡ್ತಾರೆ. ಒಂಬತ್ತು ಗಂಟೆದಲ್ಲಿ ನೋಟಿಸ್ ಕೊಡ್ತಾರೆ. ಸಿದ್ದರಾಮಯ್ಯ ವಿರುದ್ಧ ಏನು ಪ್ರಾಥಮಿಕ ತನಿಖೆ ಆಗಿಲ್ಲ, ಯಾವ ಲೋಕಾಯುಕ್ತ ಆರ್ಡರ್ ಇಲ್ಲ, ಪ್ರಾಥಮಿಕ ತನಿಖೆ ಆಗಿಲ್ಲ. ಆದ್ರೆ ನಿಮ್ಮ ಶಶಿಕಲಾ ಜೊಲ್ಲೆ, ನಿಮ್ ಜಿಲ್ಲೆಯವರಲ್ಲ, ಶಶಿಕಲಾ ಜೊಲ್ಲೆ ಅವರು, ಮುರುಗೇಶ್ ನಿರಾಣಿ ಅವರು, ಆಮೇಲೆ ನಿಮ್ಮ ಯಾರು ಜನಾರ್ದನ್ ರೆಡ್ಡಿ ಮೇಲೆ ಪ್ರಾಥಮಿಕ ತನಿಖೆಯಾಗಿ ಪ್ರಾಸಿಕ್ಯೂಷನ್ ಹೋಗಿದಾವ. ಇದೆಲ್ಲಕ್ಕೂ ಹೆಚ್ಚಿಗೆ ಈಗ ಕೇಂದ್ರ ಸಚಿವರು, ನಮ್ದೇ ಖಾತೆ ನಮ್ದೇ ಖಾತೆ ಅವ್ರಿಗೂ, ಕೈಗಾರಿಕೆ ಸಚಿವರು, ಮಾಜಿ ಮುಖ್ಯಮಂತ್ರಿಗಳು ಕುಮಾರಸ್ವಾಮಿ ಅವರ ಮೇಲೂ ಕೂಡ ಇವತ್ತು ಗಣಿ ಹಗರಣದಲ್ಲಿ ಅವರು ಪ್ರಾಥಮಿಕ ತನಿಖೆಯಾಗಿ ಪ್ರಾಸಿಕ್ಯೂಷನ್ ಕೇಳಿದಾರೆ. ರಾಜ್ಯಪಾಲರು ಎಂಟು ಒಂಬತ್ತು ತಿಂಗಳು, ಹದಿನಾರು ತಿಂಗಳು, ಹದಿನೆಂಟು ತಿಂಗಳು ಆಗೋದಕ್ಕೆ ಸ್ಯಾಂಕ್ಷನ್ ಕೊಡಕ್ ತಯಾರಿಲ್ಲ. ಒಂಬತ್ತು ತಾಸ್ನಾಗ ನೀವು ತನಿಖೆ, ಪ್ರಾಥಮಿಕ ತನಿಖೆ ಆಗ್ಲಾರ್ದಂತ ಸಿದ್ದರಾಮಯ್ಯನವ್ರಿಗೆ ನೀವು ನೋಟಿಸ್ ಕೊಡ್ತೀರಿ. ಏನಪ್ಪಾ ಇದು ಷಡ್ಯಂತ್ರ ಅಲ್ವಾ ಇದು?
ರಾಜ್ಯಪಾಲರು, ಘನತ್ವತ್ತ ರಾಜ್ಯಪಾಲರು ಕೇಂದ್ರ ಸರ್ಕಾರದ ಕೈಗೊಂಬೆಯಾಗಿ ವರ್ತನೆ ಮಾಡ್ತಾ ಇದ್ದಾರೆ. ಇದ್ರಾಗ ಎರಡು ಮಾತಿಲ್ಲ. ಅದಕ್ಕೆ ನಾಳೆ ನಾವು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ಕುಮಾರಸ್ವಾಮಿ, ನಿರಾಣಿ ಮತ್ತು ನಿಮ್ಮ ಶಶಿಕಲಾ ಜೊಲ್ಲೆ, ಜನಾರ್ದನ್ ರೆಡ್ಡಿ ಇವ್ರಿಗೂ ಕೂಡ ಸ್ಯಾಂಕ್ಷನ್ ಅನ್ನ ಕೊಡಬೇಕು ಅಂತೇಳಿ ರಾಜಭವನ್ಗೆ ನಾವು ಹೋಗಿ ಒತ್ತಾಯ ಮಾಡ್ತಾ ಇದ್ದೀವಿ. ಆಮೇಲೆ ಸಿದ್ದರಾಮಯ್ಯನವರ ವಿಚಾರದಲ್ಲಿ ಮುಡಾದಲ್ಲಿ ಎಲ್ಲಷ್ಟು ಅವರ ಭೂಮಿ, ಅವರ ಭಾವಮೈದನ್ ಭೂಮಿ ಮೂರು ಮೂರು ಎಕರೆ ಹದಿನಾರು ಗುಂಟೆ. ತಪ್ಪು ಮಾಡಿದ್ದು ಮೂಡ, ಫಸ್ಟ್ ತಪ್ಪು ಮಾಡಿದ್ದು ಮೂಡ. ಯಾವುದೇ ಭೂಮಿಯನ್ನ ವಶಪಡಿಸ್ಕೊಂಡು ಭೂಸ್ವಾಧೀನ ಮಾಡಿಕೊಂಡು ಅಭಿವೃದ್ಧಿ ಪಡಿಸಿ ಅವ್ರಿಗೆ ಪರಿಹಾರ ಕೊಟ್ಟು ಅಭಿವೃದ್ಧಿ ಪಡಿಸಿ ಮಾರಾಟ ಮಾಡ್ಕೋಬೇಕು. ಇವ್ರು ಭೂ ಸ್ವಾಧೀನ ಮಾಡ್ಕೊಂಡಿಲ್ಲ, ಭೂ ಪರಿಹಾರ ಕೊಟ್ಟಿಲ್ಲ, ಇಲ್ಲಿಗಲ್ ಆಗಿ ಅತಿಕ್ರಮಣ, ಇಲ್ಲಿಗಲ್ ಆಗಿ ಆ ಭೂಮಿಯನ್ನು ತಗೊಂಡು ಸೈಟ್ ಮಾಡಿ ಹಂಚಿಬಿಟ್ರೆ ಗಬ್ರುಗಳು. ಆ ಮುಡಾ ಕಮಿಟಿಯಲ್ಲಿ ಒಪ್ಪಿಗೆ ಅದನ್ನು ಹೇಳಿದಾರೆ. ಮುಡಾ ಮೀಟಿಂಗ್ ನಲ್ಲಿ, ಮುಡಾದಲ್ಲಿ ಬಿಜೆಪಿ ಅಧ್ಯಕ್ಷರು ಅವತ್ತು ಜಿ ಟಿ ದೇವೇಗೌಡ ಜನತಾದಳದವರು, ರಾಮದಾಸ್ ಬಿಜೆಪಿ ಅವರು, ಸಾರಾ ಮಹೇಶ್ ಬಿಜೆಪಿ ಅವರು, ಅದು ಜೆಡಿಎಸ್ ನವರು ಎಲ್ಲರೂ ಇದಾರೆ, ತನ್ವೀರ್ ಸೇಠ್ ಕಾಂಗ್ರೆಸ್ನವರು ಎಲ್ಲರೂ ಇದಾರೆ. ನಾವು ಮುಡಾದವ್ರು ತಪ್ಪು ಮಾಡಿದೀವಿ, ಆ ಮೂರು ಎಕರೆ ಹತ್ತಾರು ಗುಂಟೆ ನಾವು ಭೂ ಸ್ವಾಧೀನ ಮಾಡಿ ಇದು ಮಾಡ್ಬೇಕಾಗಿತ್ತು, ಈಗ ಅನಿವಾರ್ಯತೆ ಇನ್ನೂ ಮಾಡಕ್ ಆಗಂಗಿಲ್ಲ, ಈಗ ಮಾಡ್ಬಿಟ್ಟಿವಿ, ಈಗ ಮಾಡ್ಬಿಟ್ಟಿವಿ, ಅದಕ್ಕೆ ಫಿಫ್ಟಿ ಫಿಫ್ಟಿ ಕೊಡು ಅವ್ರು ನಿರ್ಧಾರ ಮಾಡ್ತಾರೆ. ಏನ್ ತಪ್ಪಿದಾರಪ್ಪ? ಆಕ್ಷನ್ ಆಗ್ಬೇಕಾದ್ರೆ ಮುಡಾದ್ಮ್ಯಾಗ ಆಗ್ಬೇಕು. ಆಕ್ಚುಲಿ ಬೇರೆ ಕೇಸ್ನಲ್ಲಿ ಮೂರ ಮೂರ್ ಎಕರೆ ಹದಿನಾರು ಗಂಟೆ ಇಂಥ ಇಂಥ ಕೇಸ್ ಆದಲ್ಲಿ ಒಂದ್ ಕಡೆ ಕೋರ್ಟ್ ಆರ್ಡರ್ ಆಗಿದೆ. ಮೂರ್ ಎಕರೆ ಹದಿನಾರು ಗುಂಟೆನ land to land, not fifty percent of develop site, land to land order ಆಗಿದೆ ಬೇರೆ ಕೇಸ್ನಲ್ಲಿ. Thank you.
ಸರ್ಕಾರ ಉದ್ದೇಶಪೂರ್ವಕವಾಗಿ ಬಂದ್ ಮಾಡಿದ.
ಏನ್ರಿ?
ಇರುವಂತಹ ಕಾರ್ಖಾನೆಯನ್ನ ಉದ್ದೇಶಪೂರ್ವಕವಾಗಿ ಕಾಂಗ್ರೆಸ್ ಸರ್ಕಾರದವರು ಬಂದ್ ಮಾಡಿಸ್ತಾರೆ ಅಂತ ಯತ್ನಾಳ್ ಅವರು ತನಿಖೆ ಮಾಡ್ತಾರೆ.
ನೋಡಿ, ಯತ್ನಾಳ್ ಅವರು ಎನ್ವಿರಾನ್ ಪರ್ಮಿಷನ್ಗೆ ಯಾರಿಗೂ ಕೂಡ ಆ, ಏನಂತೀರಿ ರಿಯಾಯಿತಿ ಇಲ್ಲ. ಯಾವುದೇ ಇಂಡಸ್ಟ್ರಿ ಮಾಡ್ಬೇಕಂದ್ರೆ ಎನ್ವಿರಾನ್ಮೆಂಟ್ ಪರ್ಮಿಷನ್ ತಗೋಬೇಕು. ಅವರು ಎನ್ವಿರಾನ್ಮೆಂಟ್ ಪರ್ಮಿಷನ್ ಇರ್ಲಾರ್ದೆ ಪ್ರಾರಂಭ ಮಾಡಿದ್ದಾರೆ, ಉಲ್ಲಂಘನೆ ಮಾಡಿದ್ದಾರೆ.
ಇವತ್ತು ಅಧಿಕಾರಿಗಳು ಭೇಟಿ ಕೊಟ್ಟಿದ್ದಾರೆ, ಯಾವುದೇ ಉಲ್ಲಂಘನೆ ಆಗಿಲ್ಲ ಅಂದಿದ್ದಾರೆ.
ಕೋರ್ಟ್ ನಲ್ಲಿ ಯಾರು
ಅಧಿಕಾರಿಗಳು, ಪರಿಸರ ಇಲಾಖೆ ಅಧಿಕಾರಿಗಳು ಭೇಟಿ ಕೊಟ್ಟು ಯಾವುದೇ ಉಲ್ಲಂಘನೆ ಆಗಿಲ್ಲ ಅಂತ ಹೇಳಿದ್ದಾರೆ. ಇವತ್ತು ಅಧಿಕಾರಿಗಳಿಗೆ ಭೇಟಿ ಕೊಟ್ಟು ಕಾರ್ಖಾನೆ ಭೇಟಿ
ಯಾರು ನನ್ ನನಗೆ ನನಗೆ ಅದ್ರ ಬಗ್ಗೆ ಮಾಹಿತಿ ಇಲ್ಲ. ಇವತ್ತು ಒಂದು ಮಾತ್ರ ನನ್ಗೆ ಗೊತ್ತಿದೆ, ಕೋರ್ಸ್ ನಡೆದಿತ್ತು ಹೈಕೋರ್ಟ್ ನಲ್ಲಿ, ಇದು ಎಲ್ಲಾನು ಕೂಡ ಆ, ಆ ಕೋರ್ಟ್ ನಲ್ಲಿ ಇವರು ಏನೋ ಯಾವ್ದು ಪರವಾನಗಿ ಎನ್ವಿರಾನ್ಮೆಂಟ್ ಪರ್ಮನೆಂಟ್ ಪರ್ಮಿಷನ್ ಇಲ್ಲಾರ್ದೆ ಇವರು ಇಂಡಸ್ಟ್ರಿ ಸೈಟ್ ಪ್ರಾರಂಭ ಮಾಡಿದ್ದಾರೆ ಅಂತ ಹೇಳಿ ಅದು ಯಾರಿಗೂ ಕೂಡ ಇಲ್ಲ. ಹಾಗೆ ಆ ರೀತಿ without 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 permission ಯಾರಿಗೂ ಎಂ ಬಿ ಪಾಟೀಲ್ಗೂ ಮಾಡಕ್ ಹಾಕಿಲ್ಲ, ಸಿದ್ದರಾಮಯ್ಯವ್ರಿಗೂ ಮಾಡಕ್ ಆಗ್ತಿಲ್ಲ, ಯಡಿಯೂರಪ್ಪಗೂ ಮಾಡಕ್ಕಿಲ್ಲ.
ಅಂತಿಮ ಸಾಕ್ಷಿಗಳು
ಎನ್ವಿರಾನ್ಮೆಂಟ್ ಪರ್ಮಿಷನ್ ಇದು ಮಸ್ಟ್.
ಸರ್, ಒಂದು
ಚನ್ನಪಟ್ಟಣ ಅಭ್ಯರ್ಥಿ ನಾನೇ ಅಂತ ನಿಮ್ಮ ಚನ್ನಪಟ್ಟಣ ಅಭ್ಯರ್ಥಿ ನಾನೇ ಅಂತ ಡಿ ಕೆ ಅವರು ಹೇಳಿದ್ರು.
ನೋಡಿ, ನಮ್ಮ ಪಕ್ಷದಲ್ಲಿ ಯಾರು ಅಭ್ಯರ್ಥಿ ಆಗ್ಬೇಕು ಏನು ಅನ್ನೋದು ಎ I C C ಅಧ್ಯಕ್ಷರು, ನಮ್ಮ ಕಾಂಗ್ರೆಸ್ ಹೈಕಮಾಂಡ್ ನಿರ್ಧಾರ ಮಾಡ್ತಾರೆ. ಇವತ್ತು ಡಿ ಕೆ ಶಿವಕುಮಾರ್ ಅವರು ಆಕಾಂಕ್ಷಿ ಆಗಿರ್ಬೋದು, ಅವ್ರ ಹೆಸರನ್ನು ಪರಿಗಣಿಸ್ತದೆ.
ಸರ್, ನನ್ನ ಲಾಸ್ಟ್ ಪ್ರಶ್ನೆ
ಸರ್, ಒಂದು ಲೋಕಲ್ ಪ್ರಾಬ್ಲಮ್ ಇದೆ
ಈಗ
ಸರ್.
ಸರ್, ಒಂದು ಲೋಕಲ್ ಪ್ರಾಬ್ಲಮ್ ಇದೆ. ಇತ್ತೀಚೆಗೆ ಒಂದು ಹದಿನೈದು ಹಿಂದೆ ಒಂದು ಫ್ಯಾಕ್ಟರಿ ಸುಟ್ಟೋಯ್ತು, ಸಂಪೂರ್ಣ ಬರ್ನ್ ಆಯ್ತು ಬೆಳಗಾವಿಯಲ್ಲಿ.
ಹ್ಮ್
ಆ ಸುಟ್ಟ ಒಂದು ಇಪ್ಪತ್ತು ವರ್ಷದ ಒಬ್ಬ ಯುವಕ ಸಜೀವ ದಹನ ಆದ. ಇದುವರೆಗೂ ನಿಮ್ ಇಲಾಖೆಯಿಂದ ಯಾವ ಫ್ಯಾಕ್ಟರಿ ಸುಟ್ಟೋಯ್ತು, ಅಲ್ಲಿ ಏನ್ ಉತ್ಪಾದನೆ ಆಗ್ತಿತ್ತು, ಏನ್ ಪ್ರಾಬ್ಲಮ್ ಆಯ್ತು ಅನ್ನೋದು ರಿಪೋರ್ಟ್ ಬಂದಿಲ್ಲ.
ಹ್ಮ್
ಒಂದು ಆ ಹುಡುಗನಿಗೆ ಕುಟುಂಬಕ್ಕೆ ಒಂದು ರೂಪಾಯಿ ಪರಿಹಾರನ ನಿಮ್ ಇಲಾಖೆ ಇದುವರೆಗೂ ಕೊಟ್ಟಿಲ್ಲ.
ನಮಗೆ ನಿನ್ನೆ ಮಾಹಿತಿ ಬಂದಿದೆ, ಅದು ಯಾವ್ದೋ ಒಂದು ಇದ್ರ ಟೇಪ್ ಹೈ ಹೈಲಿ ಇನ್ಫ್ಲೇಮಬಲ್ ಫ್ಯಾಕ್ಟರಿ ಅಂತದ್ದು, ಹೈಲಿ ಇನ್ಫ್ಲೇಮಬಲ್ ಪ್ರಾಪ್ ನಿನ್ನೆ ನನಗೂ ಕೂಡ ಮಾಹಿತಿ ಗೊತ್ತಿಲ್ಲ ಅಂತ ಕೇಳಿ ನಾನು ಮಾಹಿತಿ ಕೇಳಿದ್ದೀನಿ.
ಸರ್, ನಾಲ್ಕು ದಿನದವರೆಗೂ ಉರಿತದ್ದು.
ಈಗ ನಾನು ಅದನ್ನ ಮಾಹಿತಿ ಕೇಳ್ಕೊಂಡಿದ್ದೀನಿ. ಆ ಮಾಹಿತಿ ಅದನ್ನು ತರಿಸಿ ಅದನ್ನೆಲ್ಲ ಫುಲ್ ಎಕ್ಸ್ಪ್ಲನೇಷನ್ ಪಡ್ಕೊಂಡು ಸೂಕ್ತ ಕ್ರಮ ಕೈಗೊಳ್ತೇವೆ. ಅಲ್ಲಿ ಯಾರು ತಪ್ಪಿಸ್ತಿದಾರ, ಏನಾಗಿದೆ, ಯಾಕಾಗಿದೆ ಎಲ್ಲವನ್ನ ಪೂರ್ತಿ ಅನ್ನೋದು ನಾನೇ ಫಸ್ಟ್ ಹ್ಯಾಂಡ್ ಅದನ್ನ ಇನ್ಫಾರ್ಮೇಶನ್ ನಿನ್ನೆ ನಮ್ಗೆ ಹೇಳಿದಾರೆ. ಅದನ್ನ ಮಜೀದ್ ಪಾಟೀಲ್ ಬೆಳಗಾವ್ ಅವರು ಕೂಡ ನನ್ಗೆ ಹೇಳಿದ್ರು, ಈಗೆಲ್ಲ ಆಗಿದೆ ಎ ಬಿ ಪಾಟೀಲ್ ಅವರು ಕೂಡಿ. ಅದಕ್ಕೆ ನಾನು ಅದನ್ನ ಮಾಹಿತಿ ಫುಲ್ ತರಿಸ್ಕೊಂಡು ಮತ್ತು ಯಾರಿಗೆ ಪಾಪ ಅದರಲ್ಲಿ ಮೃತಪಟ್ಟಿದ್ದಾನೆ ಅದು ಅವರೆಲ್ಲರಿಗೂ ಸೂಕ್ತವಾದಂತಹ ಪರಿಹಾರ ಕೊಡಿಸುವಂತ ಕೆಲಸ ನಾನು ಜವಾಬ್ದಾರಿಯನ್ನು ಹೊರ್ತೇನೆ. I take the responsibility.
Sir, ವಿಶೇಷವಾಗಿ ಏನಂತಂದ್ರೆ
Sir, ಈಗ
ನಿನ್ನೆ ಹೇಳಿದೆ ನನಗೆ ಕರೆಕ್ಟ್.
ಸರ್,
ಅದು ಹೈಲಿ ಇನ್ಫ್ಲೇಮಬಲ್ ಕಂಪನಿ ಅದ, ಟೇಪ್ ಇದು ಅಂತ.
ಸರ್, ನನ್ನ ಲಾಸ್ಟ್ ಪ್ರಶ್ನೆ,
ಲಾಸ್ಟ್ ಕ್ವಶನ್
ಲಾಸ್ಟ್ ಎರಡು
ಆ, ಏನ್
ಊಟ ಮಾಡಿಲ್ಲಲ್ಲ ನೀವು?
ಕೇಳಿ ಕೇಳಿ
ಇಲಾಖೆ ಒಂದು ಮುಡಾ ಹಗರಣ ಆಗಿರ್ಬೋದು, ಕೆ I D B ವಿಚಾರ ಏನಾಗಿರ್ಬೋದು ಸರ್, ಸರ್ ಈ ವಿಚಾರಗಳನ್ನ ಪ್ರಸ್ತಾಪ ಮಾಡ್ತಾ ಇದ್ದಾರೆ.
ನಾನು ಕೆ ಡಿ ಬಗ್ಗೆ ಏನಾಗಂಗಿಲ್ಲ ಬಿಡ ಮರ.
ನೀವು ಅಧಿಕಾರಕ್ಕೆ ಬಂದಾಗ ಹೇಳ್ತಾ ಇದ್ರಿ, ಈ ಬಿಜೆಪಿ ಅವರು ಬಹಳಷ್ಟು ಹಗರಣಗಳನ್ನು ಮಾಡಿದ್ದಾರೆ, ಇವ್ರಿಗೆಲ್ಲ ನಮ್ ಕಡೆ ಇದೆ ಅಂತ ಹೇಳಿ, ಇದನ್ನು ತನಿಖೆ ಮಾಡಿಸ್ತೀವಿ, ಇವ್ರ ವಿರುದ್ಧ ಕ್ರಮ ಕೈಗೊಳ್ತೀನಿ ಅಂತ ಹೇಳ್ಕೊತಾನೆ ಬರ್ತಾ ಇದ್ದೀವಿ.
ಇಪ್ಪತ್ತೊಂದು ಫೈಲ್ ಇದೆ,
ಬುಟ್ಟಿಯಲ್ಲಿ ಹಾವು ಇಟ್ಕೊಂಡು ಬಿಡ್ತಾ ಇದೀವಿ, ಬಿಡ್ತಾ ಇದೀವಿ, ಬಿಡ್ತಾ ಇದೀವಿ ಅಂತ ಹೇಳ್ತಾ ಇದ್ದೀವಿ. ಅದನ್ನ ಯಾಕೆ ಬಿಡ್ತಾ ಇಲ್ಲ ಅಂತ?
ಯಾವಾಗ ಬಿಡ್ತೀರಿ ಅಂತ
ನಿಮ್ಗೆ ಯಾರು ಹೇಳಿದ್ರು ಬಿಡ್ತಾ ಇಲ್ಲ, ಬುಟ್ಟಿಯಲ್ಲಿ ಹಾವು ಇಲ್ಲ, ಎಲ್ಲಾನು ಇಲ್ಲ. ನಾವೇನ್ ಮಾಡ್ತಾ ಇದೀವಿ, ಅದನ್ನ ಎನ್ಕ್ವೈರಿ ಮಾಡ್ತಾ ಇದೀವಿ. Police P S I scam ಮಾಡ್ತಾ ಇದೀವಿ. ನಾವೇನ್ ಬ್ಲಾಕ್ ಮೇಲ್ ಮಾಡುವಂತದಲ್ಲ, ಬುಟ್ಟಾಗ ಹಾವು ಇಟ್ಕೊಂಡು ತೋರಿಸ್ತೀವಿ, ಗಿರ್ಸ್ತೀವಿ, ಬ್ಲಾಕ್ ಮೇಲ್ ಮಾಡುವಂತದ್ದಲ್ಲ.
ಅಲ್ಲ, ಇದುವರೆಗೆ ಯಾಕೆ ಬಿಡ್ತಾ ಇಲ್ಲ ಅದನ್ನ?
ನಾವ್ ಕೇಳಿ ಪಿ ಎಸ್ ಈಗ ಈಗಾಗಲೇ ಕಮ್ಮಿ ಇದು ಈಗ ಅದು ಅದಕ್ಕೆ ತನಿಖೆ ನಡೀತಾ ಇದೆ. ಪಿ ಎಸ್ ಐ ಹಗರಣ ತನಿಖೆ ನಡೀತದೆ. ಆಮೇಲೆ ಇದು ಯಾವ್ದು ನಿಮ್ಮ ಈ ಮೆಡಿಕಲ್ ಕಾಲೇಜ್ ನಲ್ಲಿ ಇದು ಮಾಡಿ ಏನು ಕ್ಯಾಬಿನೆಟ್ ಪರ್ಮಿಷನ್ ಇಲ್ಲಾರ್ದೆ ಬಿಲ್ಡಿಂಗ್ ಕಡೆ ನೂರ ಸಾವಿರಾರು ಕೋಟಿ ಈ ಮೆಡಿಕಲ್ ಹಾಸ್ಪಿಟಲ್ ಬಿಲ್ಡಿಂಗ್ ಆಗ್ತಾ ಇದೆ, ಕೊರೋನಾದ ಆಗ್ತಾ ಇದೆ, ಬೋವಿ ನಿಗಮದ ಆಗ್ತಾ ಇದೆ, ಡ್ರೈವರ್ ಟರ್ಮಿನಲ್ ಆಗ್ತಾ ಇದೆ, ಬಂಜಾರ ನಿಗಮದ ಆಗ್ತಾ ಇದೆ, ಎಲ್ಲವೂ ಕೂಡ ತನಿಖೆ ಆಗ್ತದೆ. ಏನು ಆಮೇಲೆ ನಮ್ಮ ಕೆ ಡಿ ಬಿದಲ್ಲಿ ಒಂದು ನಾನ್ ಬಂದಾಗ I am the last man. ನಾನು ಕಂಪ್ಲೀಟ್ಲಿ ನಮ್ಮಲ್ಲಿ ಯಾವ ಹಗರಣಕ್ಕೆ ಒಂದು ಪ್ರಶ್ನೆ ಬರೋದಿಲ್ಲ. ನಾನೀಗ ನಿನ್ನೆ ಎರಡು ತಾಸು ಕೊಟ್ಟಿದ್ದೀನಿ ಅವ್ರಿಗೆ, ನಿಮ್ಮವ್ರು ಸಾಕ್ ಸಾಕ್ ಅಂತ ಬಿಟ್ಟಿದ್ರು, ರಿಪೋರ್ಟ್ ನ ಕೊಲ್ಲ ಕೊಟ್ಟಿದ್ದೀನಿ ಹೋದ್ರಿ.
ಸರ್, ಈಗ ನಮ್ಮ ಪ್ರಶ್ನೆ ಇಲ್ಲ ಸರ್, ಏನಂತಂದ್ರೆ ತಾವು ಬಹಳಷ್ಟು ಲಿಂಗಾಯತ ಸಂಘಟನೆ ಹೋರಾಟ ಮಾಡಿದ್ರಿ, ಬಹಳಷ್ಟು ರಾಜ್ಯದ ಅಡ್ಡಾಡಿದ್ರಿ.
ಹೌದು, ಹ್ಮ್
ಯಾವಾಗ ಶಾಮನೂರು ಸಿಕ್ಕು ಶಂಕರ ಜೊತೆ ಸಂಬಂಧ ಬೆಳೆಸಿದ್ರಿ, ಹೋರಾಟ ಬಿಟ್ಬಿಟ್ರಿ,
ಯಾರು
ಪ್ರತ್ಯೇಕ ಧರ್ಮ
ಬಹುತೇಕ ಧರ್ಮ.
ನೀವು? ಅದು ಸಂಬಂಧ ಬೇರೆ, ಇದು ಬೇರೆ.
ಸಂಘಟನೆ ಮಾಡ್ತಾರೆ.
ಯಾರ್ದು ಅದು ಆಗ್ತಾ ಇದೆ, ಅದು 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 ಪ್ರತ್ಯೇಕ ಮಾಡ್ತಾ ಇದಾರೆ, ಅದನ್ನ ಸಂಘಟನೆ ಮಾಡ್ತಾ ಇದಾರೆ ಸುಮ್ಮನೆ.
ಅವಾಗ ಅವಾಗ ದೊಡ್ಡ ದೊಡ್ಡ ಲೆವೆಲ್ ಹೋರಾಟ ಮಾಡಿದ್ರಿ ರಾಜ್ಯದ.
ಅದಕ್ಕೆ ಪ್ರತ್ಯೇಕ ಧರ್ಮ ಲಿಂಗಾಯತ ಪ್ರತ್ಯೇಕ ಧರ್ಮ.
ಯಾವುದು ಈಗ ಶಾಮನೂರ್ ಶಿವಶಂಕರಪ್ಪ ಅವರ ಸಿದ್ಧಾಂತಗಳು ಅವರ ಇದು ಅವ್ರು ಬೇರೆ, ನಮ್ಮ ಸಿದ್ಧಾಂತ. ಈಗ ನಮ್ಮ ಮಕ್ಕಳು ಮಕ್ಕಳು ಮದುವೆ ಆದ್ರೆ ಅಂತ ಈಗ ಬಿಜೆಪಿ ಕಾಂಗ್ರೆಸ್ ಅವ್ರು ನಮಗೆ ನೋಡಿ ನಿನ್ನೆ ನಮ್ಮ ನಿನ್ನೆ ನಮ್ಮ ಇವರು ಯಾರು ವಿಶ್ವನಾಥ್ ಮತ್ತು
ನಮ್ಮ ಪ್ರಶ್ನೆ ಇರೋದು ಹೋರಾಟ ಯಾಕೆ?
ಲಿಂಗಾಯತ ಧರ್ಮ
ವಿಶ್ವನಾಥ್.
ಪ್ರಶ್ನೆ ಇರೋದು ಹೋರಾಟ ಬಂದ್ ಮಾಡಿ
ಬೇರೆ, ಮತ್ತು ವೀರಶೈವ ಲಿಂಗಾಯತ ಎರಡು ಒಂದನೇ ಅಂತ ಕೇಳ್ತಾರೆ.
ಈಗ ನಾನೇನ್ ಹೇಳ್ತಾ ಇದ್ದೆ,
ಸಂಘಟನೆ ಬಂದ್ ಮಾಡಿ.
ಅಲ್ಲ, ವೀರಶೈವ ಲಿಂಗಾಯತ ಒಂದೇನಾ ಅಥವಾ ಲಿಂಗಾಯತ ಬೇರೆನಾ ಅಂತ ಹೇಳಿ.
ಈ ಸಂಘಟನೆ ಅಲ್ಲ. ಈಗ ಮೊನ್ನೆ ದಾವಣಗೆರೆ ಸಮಾವೇಶ ನಡೀತು, ವೀರಶೈವ ಮಹಾಸಭಾದು. ಇತ್ತೀಚೆಗೆ ಒಂದು ಆರು ತಿಂಗಳು, ಒಂದು ವರ್ಷದಿಂದ, ಆರು ಏಳು ತಿಂಗಳು, ಏಳು ಆರು ತಿಂಗಳು ದಾಲ ಆಯ್ತು. ಅವರೇ ರೆಸಲ್ಯೂಷನ್ ಮಾಡ್ಯಾರ. ಏನ್ ರೆಸಲ್ಯೂಷನ್ ಮಾಡಿದಾರ? ಏನ್ ಠರಾವ್ ಪಾಸ್ ಮಾಡಿದಾರ? ಧರ್ಮದ ಕಾಲಂನಲ್ಲಿ ಲಿಂಗಾಯತ್ ಅಂತ ಬರ್ಸ್ರಿ, ಅದು ವೀರಶೈವ ಲಿಂಗ ಧರ್ಮದ ಕಾಲಂ ಲಿಂಗಾಯತ್ ಅಂತ ಬರ್ಸ್ರಿ. ಮತ್ತೆ ಇನ್ನಿತರ ಏನೇನು ಮಾಡ್ಯಾರ?
ಸರ್, ಈಗ ಅವ್ರು
ಜಾತಿ ಇದ್ರ ಬರ್ಸ ಅಂತ ಹೇಳಿದಾರ. ಈಗ ಅವ್ರಿಗೆ ಕೇಳಿ ಪ್ರಶ್ನೆ, ಅವ್ರಿಗೆ ಪ್ರಶ್ನೆ ಕೇಳಿ. ಈಗ ಶಾಮನೂರ್ ಶಿವಶಂಕರ್ ಅವ್ರು ಕೇಳಿ.
ಸರ್, ಈಗ
ಏ ಲಾಸ್ಟ್
ಸರ್, ಈಗ ಲಿಂಗಾಯತ ಧರ್ಮದ ಧರ್ಮದವರೇ ವಿರೋಧ ಮಾಡ್ತಾರಲ್ಲ, ಅವ್ರನ್ನ ನೀವೆಲ್ಲರೂ ಮನವೊಲಿಸುವಂತ ಕೆಲಸ ಏನಾದ್ರು ಮಾಡ್ತೀರಾ?
ಈಗ ವೇ- ವೀರಶೈವ ಮಹಾಸಭಾದವರು ಈಗ ರೆಸಲ್ಯೂಷನ್ ಪಾಸ್ ಮಾಡಿ ಪಾಸ್ ಮಾಡಿದಾರೆ. ಅದರಲ್ಲಿ ಕ್ವಶನ್ ಡಸಂಟ್ ಅರೈಸ್. ಅವರು ಧರ್ಮದ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಂತ ಬರ್ಸ್ರಿ, ಜಾತಿ ಕಾಲಮ್ನಾಗ ನಿಮ್ ನಿಮ್ ಜಾತಿ ಪಂಚಮಸಾಲಿ, ಬಣಜಿಗ, ರೆಡ್ಡಿ, ಕುಡುವಕ್ಕಲ್ಗ ಅದೆಲ್ಲ ಬರ್ಸಿ ಅಂತ ಹೇಳಿ.